ನೀವು ಅವ್ರು ಬದಲಾಗ್ತಿಲ್ಲ, ಅವ್ರ ಸಮಯ ಕೊಡ್ತಿಲ್ಲ, ಅಥವಾ ನಿಮ್ ಕೇರ್ ಮಾಡ್ತಿಲ್ಲ, ಮತ್ತೊಂದು ಇನ್ನೊಂದು ಈ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಇಷ್ಟು ವರ್ಷದಿಂದ ಬದಲೇ ಆಗ್ತಿರಲ್ಲ, ಅವ್ರಿಗೆ ಏನ್ ಬೇಕು ಅದೇ ಮಾಡ್ತಿರ್ತಾರೆ ಅಂದ್ಮೇಲೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಸಂಗಾತಿಗಳು ನೀವು ಅನ್ಕೊಂಡಿರ್ತಾರ ನಿಮ್ಗೆ ಪ್ರೀತಿ, ಕೇರಿಂಗ್, ಲವ್ ಅದೇನು ಕೊಡ್ತಾ ಇಲ್ಲ, ಸಮಯ ಕೊಡ್ತಾ ಇಲ್ಲ ಅಂದಾಗ ಏನ್ ಮಾಡೋಕ್ ಸಾಧ್ಯ ಇದೆ? ನೀವು ಎಷ್ಟೋ ಜನ ಕಣ್ಣೀರಲ್ಲಿ ಅಲ್ಲೇ ಲೈಕ್ ಕಣ್ಣೀರಲ್ಲೇ ಕೊರಗ್ತಿರ್ತಾರೆ, ಊಟ ತಿಂಡಿ ಮಾಡ್ತಿರಲ್ಲ, ಬದುಕೆ ಬೇಡ ಅಂತ ಅನ್ನಿಸ್ತಾ ಇರತ್ತೆ, ಒಂದು ಲೈಫ್ ಹಾಳು ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ಅನ್ಕೊಂಡ್ಬಿಡ್ತಾರೆ. ಕೆಲವರು ಡಿವೋರ್ಸ್ ಕಡೆ ಹೋಗ್ತಾರೆ, ಇನ್ ಕೆಲವರು ಏನ್ ಮಾಡ್ಬೇಕು ಗೊತ್ತಾಗ್ತಿರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ಕೊಡ್ತೀನಿ ನಾನು, ಕೊನೆ ತನಕ ನೋಡಿ, ಕ್ಲಾರಿಟಿ ಸಿಗುತ್ತೆ ಡೆಫಿನೆಟ್ಲಿ. ಎಲ್ಲಾ ಮನೆಗಳಲ್ಲೂ ಕೂಡ ಒಂದು ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಪ್ರಾಬ್ಲಮ್ ಎಲ್ಲಿ ಗಂಡ ಅಥವಾ ಹೆಂಡತಿ ಸಪೋರ್ಟ್ ಮಾಡದೇ ಇದ್ದಾಗ ಹೆಂಗೆ ಅದನ್ನ ಸರಿಪಡಿಸ್ಕೊಳ್ಳೋಕ್ ಸಾಧ್ಯ ಆಗತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನಮ್ಮ ವಿಡಿಯೋ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೋಡಿದ್ಮೇಲೆ ಏನೇನ್ಸುತ್ತೆ ಪಾಯಿಂಟ್ಸ್ ಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಅದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಪೂರ್ತಿ ನೋಡಿ, ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ. ಮೊದಲನೇದಾಗಿ ನಾನು ಹೇಳ್ತೀನಿ ಏನು ಅಂತ ಹೇಳಿದ್ರೆ, ನೀವು ಗಂಡ ಅಥವಾ ಹೆಂಡತಿ ಅವರಿಗೆ ಯಾವಾಗ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀರಲ್ಲ ಪರ್ಸನ್ ನ ಅಥವಾ ಲೈಕ್ ಸಿಚುವೇಶನ್ ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಮೇಲೆ ನೀವು ರೈಟ್ ಮತ್ತೆ ಅವ್ರ ಮೇಲೆ ಬ್ಲೇಮ್ ಮಾಡಕ್ ಹೋಗ್ಬೇಡಿ. ಸಪೋಸ್ ಈಗ ನೀವು ಗಂಡನ ಮೇಲೆ ಅಥವಾ ಹೆಂಡತಿ ಮೇಲೆ ನೀವು ಅವ್ರು ಬದಲಾಗ್ತಿಲ್ಲ, ಅವ್ರ ಸಮಯ ಕೊಡ್ತಿಲ್ಲ, ಅಥವಾ ನಿಮ್ ಕೇರ್ ಮಾಡ್ತಿಲ್ಲ, ಮತ್ತೊಂದು ಇನ್ನೊಂದು ಈ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಇಷ್ಟು ವರ್ಷದಿಂದ ಬದಲೇ ಆಗ್ತಿರಲ್ಲ, ಅವ್ರಿಗೆ ಏನ್ ಬೇಕು ಅದೇ ಮಾಡ್ತಿರ್ತಾರೆ ಅಂದ್ಮೇಲೆ ಅವ್ರು ನಿಮಗೆ ಪಕ್ಕ ಅಂಡರ್ಸ್ಟ್ಯಾಂಡಿಂಗ್ ಬಂದಿರ್ತಾರೆ. ಅವ್ರ ನೇಚರ್ ಏನು, ಹೆಂಗೆ ಏನು, ಶುರುವಾತ್ ಮದುವೆ ಆದ್ಮೇಲೆ ಅಂತೂ ಗೊತ್ತಾಗಲ್ಲ, ಆಫ್ಟರ್ that ಗೊತ್ತಾಗತ್ತೆ ನಿಮ್ಗೆ. ಸೊ ಗೊತ್ತಾದ್ಮೇಲೆ ಏನವ್ರು ಬದಲಾಗಲ್ಲ ಅನ್ನೋ ಒಂದ್ ಸತ್ಯ ಇದೆಯಲ್ಲ, ಫಸ್ಟ್ ಇದನ್ನ ಒಪ್ಕೊಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಮೇಲೆ ಅವ್ರಿಗೆ ಬ್ಲೇಮ್ ಮಾಡೋದ್ಕಿಂತ ಅಲ್ಲಿ ನೀವು ಅವರೊಟ್ಟಿಗೆ ಹೇಗ್ ಬಿಹೇವ್ ಮಾಡೋಕ್ ಸಾಧ್ಯ ಇದೆ ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಅವರಂತೂ ಯೋಚನೆ ಮಾಡ್ತಾ ಇಲ್ಲ, ಕರೆಕ್ಟ್? ಆಲ್ರೆಡಿ ಮದ್ವೆ ಆಗಿ ಅಷ್ಟು ದೂರ ಬಂದಿರೋರು ನೀವು ಡಿವೋರ್ಸ್ ಮಾಡಿದ್ರೆ ಅಲ್ಲೂ ಕೂಡ ಒಬ್ಬಂಟಿ ಇರ್ಬೇಕು. ಅಗೇನ್ ನಿಮ್ಗೆ ಸಮಾಜ ನೋಡುವಂತ ದೃಷ್ಟಿ ಅಂಡ್ ನೀವು ಫೇಸ್ ಮಾಡುವಂತ ಪ್ರಾಬ್ಲಮ್ ಎಲ್ಲ ಇರ್ಬೇಕಾದ್ರೆ ನೀವು ಅಲ್ಲಿ ಏನ್ ಫೇಸ್ ಮಾಡ್ತೀರಾ ಅದನ್ನ ಇಲ್ಲೇ ಮಾಡಿ. ಬಟ್ ಅಲ್ಲೇನ್ ಮೈಂಡ್ ಸೆಟ್ ಮಾಡ್ಕೊಳ್ತೀರಾ ಅದನ್ನ ಇಲ್ಲೇ ಮೈಂಡ್ ಸೆಟ್ ಮಾಡ್ಕೊಂಡ್ರೆ ಬೆಟರ್ then final option ಡಿವೋರ್ಸೇ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಮಾಡ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಲೈಕ್ ಅದೊಂದೇ ಪರಿಹಾರ ಅಲ್ಲ ಆಕ್ಚುಲಿ. ಲೈಕ್ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸಂಸಾರದಲ್ಲಿ ಎಸ್ಪೆಷಲಿ. ಓಕೆ, ಕೆಲವರಿಗೆ ಬಹಳ ಬೇಗ ಬದಲಾವಣೆಗಳು ಕಂಡು ಬರುತ್ತೆ, ಇನ್ ಕೆಲವರಿಗೆ ತುಂಬಾ ಲೇಟ್ ಆಗಿ ಬದಲಾವಣೆಗಳು ಬರುತ್ತೆ. ಅಲ್ಲಿ ತನಕ ಯಾರು ವೇಟ್ ಮಾಡ್ತಾರೆ ಹಂಗಂತೇಳಿ ಕುತ್ಕೊಂಡು ಹೇಳೋದಷ್ಟು ಈಸಿ ಅಂತ ನಿಮಗೆ ಅನಿಸಬಹುದು. ಬಟ್ ಈಗ ನಾನ್ ಮಾತಾಡ್ತಕ್ಕಂಥ ಮಾತಲ್ಲಿ ಎಲ್ಲ ಒಂದ್ ಕಡೆ ನಿಮಗೆ ರಿಯಲೈಸೇಷನ್ ಆಗ್ಬೋದಲ್ಲ ಅಂತ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನೇನು ನಿಮ್ ಸಂಸಾರಗಳನ್ನ ಒಡಿಬೇಕು, ಹಾಳು ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಇಲ್ಲ ಆಕ್ಚುಲಿ. ಎಷ್ಟು ಸಾಧ್ಯ ಆಗತ್ತೆ ನೀವು ಅಲ್ಲಿ ಬುದ್ಧಿವಂತರಾಗಿ ಬದುಕಿ ಕೊರಗೋದಕ್ಕಿಂತ ಅವ್ರ ಮೇಲೆ ಬ್ಲೇಮ್ ಮಾಡೋದಕ್ಕಿಂತ ಅವ್ರು ಸರಿ ಹೋಗ್ತಿಲ್ಲ, ಅವ್ರು ನಿಮಗೆ ಕೇರ್ ಮಾಡ್ತಿಲ್ಲ, ಪ್ರೀತಿ ಮಾಡ್ತಿಲ್ಲ ಅಂತ ಹೇಳಿ ನೀವು ಬ್ಲೇಮ್ ಮಾಡಿದ್ರೆ ಏನು ಬದಲಾಗಲ್ಲ. ಅದನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಓಕೆ ಫೈನ್, ಇವ್ರು ಹಿಂಗೆ ಇದ್ದಾರೆ, ಇನ್ನು ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಅವರನ್ನ ಪ್ರಯತ್ನ ಮಾಡೋಣ ಬದಲಾವಣೆ ಮಾಡಕ್ ಒಂದು. ಎರಡನೇದು ಎಕ್ಸ್ಪೆಕ್ಟೇಷನ್ ತುಂಬಾ ಕಡಿಮೆ ಮಾಡ್ಕೊಬೇಕು. ಇದು ಬಹಳ ಜನರಿಗೆ ಇದು ಅರ್ಥನೇ ಆಗ್ತಿಲ್ಲ. ಪ್ರತಿ ವಿಡಿಯೋದಲ್ಲಿ ಮಾತನ್ನ ಹೇಳೇ ಹೇಳ್ತೀನಿ ನಾನು. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯಲ್ಲ ಅದು ಸುಳ್ಳಾದಾಗ ಹಂಡ್ರೆಡ್ ಪರ್ಸೆಂಟ್ ಅದು ನಿಮ್ಗೆ ಲೈಕ್ ಬೇಜಾರಿಗೆ ಕಾರಣ ಆಗುತ್ತೆ. ಎಕ್ಸ್ಪೆಕ್ಟೇಷನ್ ಯಾಕೆ ಸುಳ್ಳಾಗತ್ತೆ ಅಂಡ್ ಯಾಕೆ ಎಕ್ಸ್ಪೆಕ್ಟೇಷನ್ ಇಡಬಾರ್ದು ಅಂದ್ರೆ ಅರ್ಥ ಮಾಡ್ಕೊಂಡಿದ್ದೀರಾ ವ್ಯಕ್ತಿ ಏನು ಅಂತ. ಸೊ ಸ್ಟಿಲ್ ಅಗೇನ್ ಅವ್ರು ಗೊತ್ತಿದ್ಮೇಲೂ ಅವ್ರ ಮೇಲೆ ಆತರ ಭಾವನೆಗಳು ಇಟ್ಕೊಂಡಾಗ ತಪ್ಪಲ್ವೇ? ಪ್ರೀತಿ ಮಾಡ್ಬೇಕಾದ್ರೆ, ಕೇರ್ ಮಾಡ್ಬೇಕಾದ್ರೆ ಇಟ್ಕೊಳ್ಳಿ. ನೀವೇನ್ ಹೇಳಿದ್ರು ಜಪಯ್ಯ ಅಂದೆ ಜಗದೆ ಅವ್ರ ಪಾಡಿಗೆ ಅವ್ರು ಅವ್ರು ಹೆಂಗಿರ್ಬೇಕು ಹಂಗೆ ಇದಾರಂದ್ರೆ ಅಲ್ಲಿಗೆ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ದಿರಾ ಬದುಕೋದನ್ನ ಕಲಿಬೇಕು. ಇದೆಂಗ್ ಪಾಸಿಬಿಲಿಟಿ ಅಂತ ಹೇಳಿದ್ರೆ ಈ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ. ಫಸ್ಟ್ ನೀವು ಈಗ ನೋಡಿ, ನಿಮ್ಮ ವಯಸ್ಸು ಎಷ್ಟು, ಎಷ್ಟು ಕಳ್ಕೊಂಡಿದ್ದೀರಾ, ನಿಮಗೆ ಮಕ್ಕಳಾಗಿದ್ರೆ ಮಕ್ಕಳ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ. ಆ ನಿಮ್ಮ ಆರೋಗ್ಯದ ಪರಿಸ್ಥಿತಿ ಎಲ್ಲಿ ಇದೆ, ಎಷ್ಟು ಅರ್ನ್ ಮಾಡ್ತಿದ್ದೀರಿ, ನೆಕ್ಸ್ಟ್ ನಿಮ್ಮ ಪರ್ಪಸ್ ಏನು, ಈ ಮನೇನ ಹೇಗ್ ತಗೊಂಡ್ ಹೋಗ್ಬೇಕು. ಅವರಂತೂ ಬದಲಾವಣೆಗಳು ಮಾಡ್ಕೊಳ್ತಾ ಇಲ್ಲ ಅಂದ್ಮೇಲೆ ನೀವೇನು ಬದಲಾವಣೆಗಳು ಮಾಡ್ಕೊಳ್ಳೋಕ್ ಸಾಧ್ಯ? ಇದನ್ನ ಯೋಚನೆ ಮಾಡ್ಬೇಕು ಆಕ್ಚುಲಿ. ಯಾಕಂದ್ರೆ ನಾವು ಪ್ರಪಂಚನ ಬ್ಲೇಮ್ ಮಾಡ್ತಾ ಕೂತ್ಕೊಂಡ್ರೆ ನಮ್ ಟೈಮ್ ಎಷ್ಟು, ಅಂಡ್ ಅವ್ರ ಬುದ್ಧಿ ಅಂತೂ ಸರಿ ಇಲ್ಲ ಅಂದ್ಮೇಲೆ ನಮ್ ಬುದ್ಧಿ ಸರಿ ಇದೆ ತಾನೆ. ಅಂದ್ಮೇಲೆ ಅವ್ರ ತರ ನಾವಾಗದ್ ಬೇಡ ಅಂದ್ರೆ ಬ್ಲೇಮ್ ಮಾಡೋದ್ ಬೇಡ, ನಾವು ಬದಲಾವಣೆಗಳು ಮಾಡ್ಕೊಳ್ಳೋಣ. ಸಂಸಾರ ಹಾಳು ಮಾಡೋಕಲ್ಲ, ಸಂಸಾರ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡೋಣ. ಪಾಸಿಬಿಲಿಟಿ ತುಂಬಾ ಇದೆ, ಪ್ರಯತ್ನ ಪಟ್ರೆ ಎಲ್ಲಾ ತರದ ಪಾಸಿಬಿಲಿಟಿ ಇದೆ. ಸೊ ಹಂಗಾಗಿ ನಿಮ್ಮಲ್ಲಿ ಒಂದೇ ಒಂದು ಯೋಚನೆ ಚೇಂಜ್ ಮಾಡಿದಾಗ ಡೆಫಿನೆಟ್ಲಿ ಸರಿ ಹೋಗುವಂತ ಸಾಧ್ಯತೆ ತುಂಬಾ ಇದೆ. ಯಾರಿಗೋಸ್ಕರ ಅಳ್ತೀರಿ, ಯಾರಿಗೋಸ್ಕರ ಕಣ್ಣೀರ್ ಹಾಕ್ತೀರಿ, ಆ ವ್ಯಕ್ತಿಗೋಸ್ಕರ ಇಲ್ಲಿ ತನಕ ಅಳ್ತಿದ್ದೀರಾ, ಏನಾದ್ರು ಚೇಂಜಸ್ ಆಗಿದೆಯಾ? ಚೇಂಜಸ್ ಆಗಿಲ್ಲ ಅಂದ್ರೆ ಅಳೋದನ್ನ ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ಇದು ಬಹಳ ಕಡಿಮೆ ಜನ ಈ ತರ ಯೋಚನೆ ಮಾಡೋದು. ಸೊ ಈಗ ಈ ವಿಡಿಯೋ ನೋಡಿದ್ಮೇಲೆ ಒಂದು I think idea ಬಂದಿರುತ್ತೆ ನಿಮ್ಗೆ. ಓಕೆ, ಇನ್ನು ಮೋರ್ ಇನ್ಫಾರ್ಮೇಶನ್ ಬೇಕು ನಿಮ್ಗೆ, ತುಂಬಾ ಡೈರೆಕ್ಟ್ ಟು ಡೈರೆಕ್ಟ್ ಮಾತಾಡ್ಬೇಕು ನಮ್ ಜೊತೆಗೆ ಅಂದ್ರೆ ಫೀಸ್ ಇರುತ್ತೆ. ಕೌನ್ಸಿಲಿಂಗ್ ನಂಬರ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಇದೇ ತರದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.